ಇದಕ್ಕೆ ಬೇಕಾದಂತ ವಸ್ತುಗಳು, ಅದಕ್ಕೆ ಬೇಕಾದ ತಿನ್ಲಿಕ್ಕೆ ಬೇಕಾದಂತ ತರಕಾರಿಯಲ್ಲಿ ಅದರ ಹೂವಿನಲ್ಲಿ ಪರಾಗಸ್ಪರ್ಶಗಳು, ಮಕರಂದಗಳು ಅದಕ್ಕೆ ಸಿಗ್ತದೆ. ಆ ಜೇನನ್ನು ತಂದು, ಅದರಲ್ಲಿ ಬೇಕಾದಂತ ಜೇನನ್ನು ತಂದು, ಹಾಗೆ ನನಗೆ ಒಳ್ಳೆ ಬೆಲೆ ಸಿಕ್ಕಿದೆ, 60 ರೂಪಾಯಿ ಬೆಲೆ ಸಿಕ್ಕಿದೆ.
ಕರೆಕ್ಟ್.
ಹಾಗೆ ಈಗ ಸ್ವಲ್ಪ ರೇಟ್ ಕಡಿಮೆ ಇದೆ.
ಹೌದು. ಇದು ನನಗೆ ತುಂಬಾ ಜನರು ಫೋನ್ ಮಾಡಿ ಕೇಳ್ತಾರೆ, ಇದು ಸಮಸ್ಯೆ ಏನು ಅಂತೇಳಿ. ಅಂದ್ರೆ ಒಂದ್ ರೀತಿಲಿ ಸುಟ್ಟಾಗೆ ಈ ರೀತಿ ಎಲ್ಲ ಆಗ್ತದೆ. ಇದು ಸಮಸ್ಯೆ ನಿಮ್ಗೂ ಇದೆ, ಏನಾಗುದು ಅದು ನಿಜವಾಗ್ಲು?
ಹೌದು ಹೌದು ಹೌದು. ಅಂದ್ರೆ ಇದಕ್ಕೆ ಒಂದು ಈ ಬಂಬು ಅಂತೇಳಿ ಹೇಳ್ತೇವೆ ಅದಕ್ಕೆ.
ಹ್ಮ್. ಹಾ ಹಾ
ಇದೀಗ ನಾನು ಮಾರ್ಕೆಟಿಗೆ ಕೊಂಡೋಗುವಂಥದ್ದು ಇದು.
ಹಾ ಹಾ
ಇದು ಲಾಸ್ಟಿಗೆ ಉಳಿದದ್ದು, ಅದನ್ನು ನಾನು ಬಾತುಕೋಳಿಗೆ ಹಾಕುವಂಥದ್ದು.
ಹಾ ಹ್ಮ್.
ನಮ್ಮ ಮನೆಯಲ್ಲಿ ಬಾತುಕೋಳಿ ಸಾಕಿದ್ದೇವೆ, ಬಾತುಕೋಳಿ ಮತ್ತೆ ಕೋಳಿಗೆ ಅದನ್ನು ಕೊಚ್ಚಿ ಕೋಳಿಗೆ ಹಾಕಿದ್ರೆ ಒಳ್ಳೆ ತಿಂತವೆ.
ಹಾ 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 ಒಳ್ಳೆ ತಿಂತದ. Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಬೆಳ್ತಂಗಡಿ ತಾಲೂಕಿನ ಇಂದಬೆಟ್ಟು ಗ್ರಾಮದಲ್ಲಿದ್ದೇನೆ. ಒಬ್ಬರು ವಿಶೇಷ ಅನುಭವ ಇರುವಂಥ ಒಬ್ಬರು ತರಕಾರಿ ಕೃಷಿಕರನ್ನು ಮಾತಾಡೋದಕ್ಕೋಸ್ಕರ ನಾನಿಲ್ಲಿ ಬಂದಿದ್ದೇನೆ. ನಿಮಗೆ ಕಾಣ್ತಾ ಇರ್ಬೋದು, ಕೊಚ್ಚಿಯಿಂದ ಬಂದಿರೋರು ತುಂಬ ಜನರು ಈ ರೀತಿ ಮರಗೆಣಸನ್ನು ನೆಡುವುದನ್ನು ನೋಡಿದಿರಿ. ಆದರೆ ಇದೇ ಭಾಗದಲ್ಲಿ ಹುಟ್ಟಿ ಬೆಳೆದಿರುವಂಥ ಒಬ್ಬರು ಕೃಷಿಕರು ಮರಗೆಣಸನ್ನು ಹಾಕಿದ್ದನ್ನು ನೀವು ಕಾಣಬಹುದು. ಬರೀ ಚೆನ್ನಾಗಿ ಹಾಕಿದ್ದಾರೆ. ಕೇವಲ ಮರಗೆಣಸು ಮಾತ್ರ ಅಲ್ಲ, ಬೇರೆ ಬೇರೆ ರೀತಿಯ ಕೃಷಿಯನ್ನು ಮಾಡ್ತಾ ಅವರು ಬರ್ತಾ ಇದ್ದಾರೆ. ಸಂಜೀವ ಗೌಡ್ರು ಅಂತೇಳಿ ಅವರು ಮೇಸ್ತ್ರಿಯಾಗಿ ಕೆಲಸ ಮಾಡಿ ಅದಾದ ಮೇಲೆ ಕೃಷಿಗೆ ಬಂದು ಕೃಷಿಯಲ್ಲಿ ಸುಮಾರು 25 ವರ್ಷದಿಂದ ನಿರಂತರವಾಗಿ ತರಕಾರಿಗಳನ್ನು ಬೆಳೆಯುವಂಥ ಕೆಲಸವನ್ನು ಅವರು ಮಾಡ್ತಾ ಇದ್ದಾರೆ. ಅವರ ಒಂದೊಂದು ತರಕಾರಿಗಳ ಬಗ್ಗೆಯೂ ಕೂಡ ನಿಮಗೆ ಒಂದು ಮಾಹಿತಿಯನ್ನು ಕೊಡ್ತೇನೆ. ಸಂಜಯ್ ಗೌಡ್ರೆ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ. ಹಾ, ಆರಾಮಿದ್ದೇವೆ.
ಒಂದು ಆಗದಿಂದ ನಾನು ಕಾಯ್ತಿದ್ದೇನೆ ಮಳೆ ಬಿಡ್ತದೆ ಅಂತೇಳಿ.
ಹೌದು,
ಆದ್ರೆ ಮಳೆ ಮಧ್ಯದಲ್ಲಿ ಕೃಷಿ ಬಗ್ಗೆ ಒಂದಷ್ಟು ಮಾಹಿತಿ ಕೊಡುವ ಅಂತೇಳಿ. ನೀವು ಎಷ್ಟು ವರ್ಷದಿಂದ ಈ ಕೃಷಿ ಇದರಲ್ಲಿದ್ದೀರಿ?
ನಾನು ಸಾಮಾನ್ಯ ಒಂದು 25-28 ವರ್ಷದಿಂದ ನಾನು ಕೃಷಿಯಲ್ಲಿ ಇದು ಮಾಡ್ತಾ ಇದ್ದೇನೆ.
ಹಾ
ಮೊದಲು ನಾನು ಮೇಸ್ತ್ರಿ ಕೆಲಸ ಮಾಡ್ಕೊಂಡಿದ್ದೆ ಬೇರೆ ಬೇರೆ ಕಡೆಯಲ್ಲಿ.
ಹಾ ಹ್ಮ್.
ಹಾಗೆ ಈಗ ಸ್ವಲ್ಪ ಮನೆಯಲ್ಲಿ ತೋಟ ಎಲ್ಲ ಇಟ್ಟಿದ್ದೇನೆ. ಹಾಗೆ ಕೃಷಿ ಮಾಡಿಕೊಂಡು ನಾನು ಈ ಕೃಷಿಗೆ ಅಂತೇಳಿ ನಾನು ತೋಟ ಇಟ್ಟರೂ ಕೂಡ ಅದು ವರ್ಷಕ್ಕೊಮ್ಮೆ ಬರುವಂತ ಇದು.
ಹಾ
ಇಲ್ಲಿ ತರಕಾರಿ ಮಾಡಿದ್ರೆ ನಮಗೆ 3 ತಿಂಗಳಿಗೆ 2 ತಿಂಗಳಿಗೆ ಒಮ್ಮೆ ನಮಗೆ ಅದರಲ್ಲಿ ಇನ್ಕಮ್ ಸಿಗ್ತಾ ಇರ್ತದೆ, ಡೈಲಿ ಸಿಗ್ತದೆ.
ಈಗ ಈ ಮೇಸ್ತ್ರಿ ಅಂತ ಹೇಳಿದ್ರೆ ಇವತ್ತು ದೊಡ್ಡ ಸಂಬಳ ಇರುವಂತ ಕೆಲಸ, ಡಿಮಾಂಡಿನ ಕೆಲಸ.
ಹೌದು, ಹೌದು.
ಅದನ್ನು ಬಿಟ್ಟು ನೀವು ಕೃಷಿಗೆ ಹೇಗೆ ಬಂದ್ರಿ? ಈಗ ಬುಡ ನೀವು ಮಾಡ್ಬೇಕಾದ್ರೆ, ಈಗ ಒಂದೊಂದು ಬುಡ, ಇದನ್ನು ಏನೆಲ್ಲ ಗೊಬ್ಬರಗಳನ್ನು ಹಾಕ್ತೀರಿ ಇದಕ್ಕೆ?
ಹೌದು, ಇದಕ್ಕೆ ನಾವು ಫಸ್ಟಿಗೆ ಹಟ್ಟಿ ಗೊಬ್ಬರ ಹಾಕಿ ಸ್ವಲ್ಪ ಹೊಂಡ ಮಾಡಿ, ಹಟ್ಟಿ ಗೊಬ್ಬರ ಹಾಕಿ ಅದಕ್ಕೆ ಮಣ್ಣು ಮುಚ್ಚಿ ಅದರ ಮೇಲೆ ಬೀಜ ಹಾಕ್ತೇವೆ. ಬೀಜ ಹಾಕಿ ಗಿಡ ಬರುವಾಗ ಒಳ್ಳೆ ಪುಷ್ಟಿಯಾಗಿ ಬರ್ತದೆ. ಅಂದ್ರೆ ಗೊಬ್ಬರ ಹಾಕಿದ ಕೂಡಲೇ ಆ ಗಿಡ ಒಳ್ಳೆ ಪುಷ್ಟಿಯಾಗಿ ಬರ್ತದೆ. ಆ ಪುಷ್ಟಿಯಾಗಿ ಬಂದ ಕೂಡಲೇ ನಮಗೆ ಒಳ್ಳೆ ಇದು ಸಿಗ್ತದೆ. ಯಾಕಂತ ಹೇಳಿದ್ರೆ ಗಿಡ ಒಳ್ಳೆ ರೀತಿಯಲ್ಲಿ ಆದ್ರೆ ನಮಗೆ ಒಳ್ಳೆ ಇಳುವರಿ ಸಿಗ್ತದೆ.
ಈಗ ಒಂದು ಬುಡದಲ್ಲಿ ಎಷ್ಟು ಗಿಡವನ್ನು ಹಾಕಿದ್ರಿ ನೀವು?
ಇದರಲ್ಲಿ 3 ಗಿಡ ಮಾತ್ರ, 3 ಗಿಡ ಮಾತ್ರ.
3 ಗಿಡ ಮಾತ್ರ. ಅಡಿಯಲ್ಲಿ ಎಷ್ಟು ಬಟ್ಟಿ ಗೊಬ್ಬರ ಇರ್ತದೆ?
ಅದರಲ್ಲಿ 2 ಬಟ್ಟಿ ಗೊಬ್ಬರ ಇದೆ.
2 ಬಟ್ಟಿ ಬೇಕು.
2 ಬಟ್ಟಿ ಅಂತ ಹೇಳಿದ್ರೆ ಸಾಧಾರಣ 40 ಕೆಜಿ ಗೊಬ್ಬರ ಇದೆ ಅದರಲ್ಲಿ.
40 ಕೆಜಿ.
40 ಕೆಜಿ ಅಷ್ಟು ಗೊಬ್ಬರ ಇದೆ. ಅಷ್ಟು ಹಾಕಿ ಅದರ ಮೇಲೆ ಮಣ್ಣು ಹಾಕಿ ಅದರ ಮೇಲೆ ಬೀಜ ಹಾಕುವಂಥದ್ದು. ಆಮೇಲೆ ಮತ್ತೆ ಕೂಡ ಗಿಡ ಸ್ವಲ್ಪ ದೊಡ್ಡದಾದ ಕೂಡಲೇ ಮತ್ತೆ ಸ್ವಲ್ಪ ಸ್ವಲ್ಪ ಗೊಬ್ಬರ ಹಾಕಿ, ಸ್ವಲ್ಪ ಅಂದ್ರೆ ಒಂದು 5-5 ಕೆಜಿ ಅಷ್ಟು ಗೊಬ್ಬರ ಹಾಕಿ, ಹಟ್ಟಿ ಗೊಬ್ಬರ ಹಾಕಿ ಅದರ ಮೇಲೆ ಮಣ್ಣು ಮುಚ್ಚಿ ಹಾಕುವಂತ ಇದು.
ಅಲ್ಲಿಗೆ ಏನಾಗತ್ತೆ ಅಂದ್ರೆ, ಈ ಮೇಲ್ಗಡೆಯಿಂದ ಗಿಡ ನೆಟ್ಟು ಗಿಡ ಬೀಜ ಹಾಕಿ ಗಿಡ ಸ್ವಲ್ಪ ಡೆವಲಪ್ ಆಗುವಾಗ ಅಡಿಗೆ ಬೇರೆ ಹೋಗ್ತಿದ್ದಾಗೆ ಅಲ್ಲಿ ಒಳ್ಳೆ ಗೊಬ್ಬರ ಸಿಗ್ತದೆ ಅದಕ್ಕೆ, ಅಲ್ವಾ?
ಹೌದು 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 ಹೌದು.
ಆದ್ರಿಂದ ಅದು ಸಾಲಿಡ್ ಆಗಿ ಮೇಲಕ್ಕೆ ಬರ್ತದೆ.
ಯಾಕಂದ್ರೆ ನಮಗೆ ಕೆಲಸ ಕಡಿಮೆ ಆಗ್ತದೆ, ಕೆಲಸ ಕಡಿಮೆ ಆಗ್ತದೆ.
ಹೌದೌದೌದು,
ಯಾಕಂದ್ರೆ ನಾವು ಆಮೇಲೆ ಗೊಬ್ಬರ ಹಾಕೋದಕ್ಕೂ ಮೊದಲೇ ಗೊಬ್ಬರ ಹಾಕೋದಕ್ಕೂ ವ್ಯತ್ಯಾಸಗಳಿದೆ.
ಕರೆಕ್ಟ್.
ಅದಕ್ಕಾಗಿ ನಾವು ಫಸ್ಟಿಗೆ ಗೊಬ್ಬರ ಹಾಕಿದ್ರೆ ಇದು ಗಿಡ ಬರ್ತಾ ಇದ್ದಾಗೆ ಅದಕ್ಕೆ ಒಳ್ಳೆ ಬೇರಿಗೆ ಗೊಬ್ಬರ ಸಿಗ್ತದೆ.
ಹೌದು, ಕರೆಕ್ಟ್.
ಅವಾಗ ಒಳ್ಳೆ ಗಿಡ ಪುಷ್ಟಿಯಾಗಿ ಬರ್ತದೆ, ಇಳುವರಿ ಕೂಡ ಒಳ್ಳೆ ಸಿಗ್ತದೆ ನಮಗೆ.
ಇನ್ನೊಂದು ಪ್ರಕ್ರಿಯೆಯಲ್ಲಿ ಆಗುವ ಚಾನ್ಸಸ್ ಇರ್ತದೆ. ನೀವು ಈಗ ಬುಡಕ್ಕೆ ಹಾಕ್ತಿರಲ್ಲ, ಹಾಕಿ ಪುನಃ ಗಿಡ ಹೋಗಿ ಅಲ್ಲಿಗೆ ಬೇರೆ ಹೋಗ್ಲಿಕ್ಕೆ ಸುಮಾರು ಒಂದು 20 ದಿನ ಬೇಕಾಗ್ತದೆ.
ಹೌದು ಹೌದು
20 ದಿನದಲ್ಲಿ ಸ್ವಲ್ಪ ಅದು ಕಾಂಪೋಸ್ಟ್ಗೆ ಆಗುವ ಚಾನ್ಸಸ್ ಇರ್ತದೆ ಬುಡದಲ್ಲಿ, ಅಲ್ವಾ?
ಹೌದು.
ಆ ಗೊಬ್ಬರ.
ಹಾಗೆ ಅಂತೇಳಿ ಅದು ಹಟ್ಟಿ ಗೊಬ್ಬರ ಆಗಿದ್ರಿಂದಾಗಿ ಅದು ನಾವು ಒಣ ಗೊಬ್ಬರ ಹಾಕೋದು, ಹಸಿ ಅಲ್ಲ.
ಹೌದು, ಗೊತ್ತಾಯ್ತು.
ಒಣ ಗೊಬ್ಬರ ಹಾಕಿದ್ರೆ ಅದರಲ್ಲಿ ಏನು ಇದಾಗೋದಿಲ್ಲ. ಅದು ಯಾವ ಅಂದ್ರೆ ಹುಡಿ ಗೊಬ್ಬರ.
ಹೌದು.
ಹುಡಿ ಗೊಬ್ಬರ ಹಾಕಿದಾಗ ಆ ಗೊಬ್ಬರದ ಅಂಶ ಅದರಲ್ಲೇ ಇರ್ತದೆ, ಇದು ಏನಾಗೋದಿಲ್ಲ. ಬರೀ ಬೇರಿಗೆ ಮಾತ್ರ ಹೋಗುವಂತದ್ದು, ಮಣ್ಣಿಗೆ ತಗೊಳ್ಳೋದಿಲ್ಲ ಅದು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು ಹೌದು ಹೌದು.
ಮಣ್ಣಿಗೆ ತಗೊಳ್ಬೇಕಾದ್ರೆ ಅದು ನೀರೆಲ್ಲ ಹಾರಿ ಈ ಮಳೆಗಾಲದ ಸಮಯದಲ್ಲಿ ಮಾತ್ರ ಅದು ಮಣ್ಣಿಗೆ ಹೋಗುವಂತದ್ದು. ಅವಾಗ ಈ ಬೇಸಿಗೆಯಲ್ಲಿ ಅಂದ್ರೆ ಇದು ಬೇಸಿಗೆಯಲ್ಲಿ ಹಾಕಿದಂತ ಮಳೆ ಬರ್ಲಿಲ್ಲ, ಆಗ ನಾವು ಬೀಜ ಹಾಕುವಾಗ ಮಳೆ ಬರ್ಲಿಲ್ಲ, ಅದರಿಂದಾಗಿ ಅದು ಮಣ್ಣಿಗೆ ತಗೊಳ್ಳಿಲ್ಲ, ಎಲ್ಲ ಗಿಡಗಳಿಗೆ ಸಿಕ್ಕಿದೆ ಅದು.
ಕರೆಕ್ಟ್.
ಮಳೆಗಾಲದಲ್ಲಿ ಹಾಕಿದ್ರು ಕೂಡ ಅದು ಸ್ವಲ್ಪ ಸೊಪ್ಪು ಗೊಬ್ಬರ ಹಾಕೋದು, ಹಟ್ಟಿ ಗೊಬ್ಬರ ಸೊಪ್ಪು ಗೊಬ್ಬರ ಅಂದ್ರೆ ಮಣ್ಣಿಗೆ ತಗೊಳ್ಳೋದು ಸ್ವಲ್ಪ ಲೇಟ್ ಆಗ್ತದೆ, ಅದಕ್ಕೆ ಸೊಪ್ಪು ಗೊಬ್ಬರವನ್ನು ಹಾಕ್ತೇವೆ ನಾವು.
ಹೌದು. ಕರೆಕ್ಟ್. ಹೌದು. ಈಗ ಇದೀಗ ನಾನು ನೋಡುವಾಗ ಸುಮಾರು 1-1.5 ಅಡಿ ಇದೆ.
ಹೌದು
ಆದ್ರೆ ಇವತ್ತು 2.5 2.5 3 ಅಡಿಯ ಹೀರೆಗಳೆಲ್ಲ ಬಂದಿದೆಲ್ಲ ಹೈಬ್ರಿಡ್.
ಹೌದು.
ಅದನ್ನು ಬಿಟ್ಟು ನೀವು ಇದೇ ಹೀರೆಯನ್ನು ಯಾಕೆ ಹಾಕಿದ್ರಿ?
ಅಂದ್ರೆ ಇದರಲ್ಲಿ ಜನಗಳಿಗೆ ಇದು ಒಳ್ಳೆ ಉತ್ತಮವಾದ ಇದರಲ್ಲಿ ಇದನ್ನೇ ಕೇಳ್ತಾರೆ. ಯಾಕೆಂತ ಹೇಳಿದ್ರೆ ನಮ್ಮ ಹೈಬ್ರಿಡ್ ಅಂತ ಹೇಳಿದ್ರೆ ಅದು ಒಳ್ಳೆ ಉದ್ದ, ಅದರಲ್ಲಿ ಏನು ರುಚಿಕರವಾಗಿ ಇಲ್ಲ ಅದು. ನಾವು ಹೈಬ್ರಿಡ್ ಅನ್ನೋದು ಅದರಲ್ಲಿ ಏನು ಅದರಲ್ಲಿ ರುಚಿಕರವಾಗಿ ಇಲ್ಲ ಅದು.
ಕರೆಕ್ಟ್.
ಇದನ್ನು ನಾವು ಇದು ಬೆಳೆಸಿದ್ರೆ, ನಮ್ಮ ನಾಟಿಯನ್ನು ಬೆಳೆಸಿದ್ರೆ ಅದು ಒಳ್ಳೆ ರುಚಿಕರವಾಗಿರ್ತದೆ. ಜನಗಳು ಎಲ್ಲಿ ಯಾರು ಕೂಡ ಅದನ್ನೇ ಕೇಳ್ತಾರೆ, ನಮಗೆ ಅದನ್ನೇ ಕೊಡಿ ಅಂತೇಳಿ ನಾವು ಎಲ್ಲರೂ ಕೂಡ ಕೇಳ್ತಾರೆ. ಅದಕ್ಕಾಗಿ ನಾವು ಇದನ್ನು ನಮಗೆ ಬೆಲೆ ಕಡಿಮೆ ಆದ್ರೂ ಪರವಾಗಿಲ್ಲ, ಜನಗಳಿಗೆ ಬೇಕಾದ ಹಾಗೆ ನಾವು ಅದನ್ನು ಬೆಳೆಸಬೇಕನ್ನೋ ಉದ್ದೇಶದಲ್ಲಿ ನಾವು ಇದನ್ನು ಬೆಳೆಸಿದ್ವಿ.
ಕರೆಕ್ಟ್. ಈಗ ಇದಕ್ಕೆ ಮತ್ತೆ ಅದಕ್ಕೆ ರೇಟ್ ಅಲ್ಲಿ ಡಿಫರೆನ್ಸ್ ಇದೆಯಾ?
ಅದರಲ್ಲಿ ಅದಕ್ಕೆ ನಿಜವಾಗಿ ರೇಟು ವ್ಯತ್ಯಾಸ ಇದೆ. ಯಾಕಂದ್ರೆ ಅದರಲ್ಲಿ ರೇಟ್ ಕಡಿಮೆ ಇದೆ ಅದಕ್ಕೆ, ಇದಕ್ಕೆ ಒಳ್ಳೆ ರೇಟ್ ಇದೆ.
ಹೌದಲ್ಲ?
ಹಾ, ಹೌದು.
ಎಷ್ಟು ರೂಪಾಯಿ ಡಿಫರೆನ್ಸ್ ಇರ್ತದೆ ಅದಕ್ಕೆ ಇದಕ್ಕೆ?
ಸಾಧಾರಣ ಒಂದು 20 ರೂಪಾಯಿ ವ್ಯತ್ಯಾಸಗಳಿದೆ, 10 ರೂಪಾಯಿ 20 ರೂಪಾಯಿ ವ್ಯತ್ಯಾಸ ಇದೆ.
ಹಾ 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 ಹಾ
ಹಾಗಾಗಿ ನಾವು ಇದನ್ನು ಬೆಳೆಸಿದ್ರೆ ನಮಗೆ ಮಾರ್ಕೆಟ್ ಕೂಡ ಒಳ್ಳೆಯ ರೀತಿಯಲ್ಲಿದೆ. ನಾವು ಅದನ್ನು ಯಾರು ಕೇಳಿದ್ರು ಕೂಡ ನಮಗೆ ಅದನ್ನೇ ಕೊಡಿ, ಸಾಧಾರಣ ಬಂಗಾಡಿಯವರು, ಸಂಜಯ್ ಗೌಡರು ಬೆಳೆಸಿದ್ದಾರೆ ಅದನ್ನೇ ಕೊಡಿ ಅಂತೇಳಿ ಅದನ್ನೇ ಕೇಳ್ತಾರೆ. ಹಾಗಾಗಿ ನಾವು ಇದನ್ನೇ ಬೆಳೆಸೋದು. ನಾವು ಸಾಧಾರಣ ತುಂಬಾ ವರ್ಷದಿಂದ, ಸಾಧಾರಣ ಒಂದು 10-20 ವರ್ಷದಿಂದ ನಾನು ಬೆಳೆಸ್ತಾ ಇದ್ದೇನೆ.
Correct correct.
ಎಲ್ಲ ಕಡೆಗೂ ಕೊಡ್ತಾ ಇದ್ದೇವೆ.
ಈ ಬಾರಿ ಎಷ್ಟು ಬುಡ ಹಾಕಿದಿರಿ?
ಈಗ ಇದರಲ್ಲಿ ಒಂದು 32 ಬುಡ ಇದೆ.
ಇದೀಗ ಮುಗಿತಾ ಬಂದಾಗಿದೆ. ಇನ್ನು ಮುಂದಕ್ಕೆ ಪುನಃ ಹಾಕ್ಲಿಕ್ಕೆ ಇದೆ ಇದರಲ್ಲಿ?
ಇದರಲ್ಲಿ ಮತ್ತೆ ಈಗ ಇದೀಗೆಲ್ಲ ಕೊನೆ ಆಗ್ತಾ ಬಂತು. ಈಗ ಕೊನೆ ಆಗ್ತಾ ಬಂದಾಗ ಇನ್ನೊಂದು 10-20 ದಿನದಲ್ಲಿ ಮತ್ತೆ ಈಗ ವಾಪಸ್ಸು ಮಧ್ಯದಲ್ಲಿ ಸ್ವಲ್ಪ ದೂರ ದೂರಕ್ಕೆ ಹಾಕುವಂತ ಯೋಜನೆ ಇದೆ.
ಹೌದು.
ಅದು ಹಾಕಿದ್ರೆ ಇನ್ನು ಕೂಡ ಈ ಮಧ್ಯದ ಗ್ಯಾಪ್ ಅಲ್ಲಿ.
ಅಂದ್ರೆ ಈ ಗ್ಯಾಪ್ ಅಲ್ಲಿ, ಕರೆಕ್ಟ್. ಈ ಚಪ್ಪರ ಹೀಗೆ ಇರ್ತದೆ.
ಹೌದು, ಚಪ್ಪರಗಳೆಲ್ಲ ಹೀಗೆ ಇರ್ತದೆ.
ಮತ್ತೆ ಪುನಃ ಚಪ್ಪರ ಮಾಡ್ಬೇಕಾಗಿಲ್ಲ.
ಚಪ್ಪರ ಮಾಡುವಂತ ಕೆಲಸ ಇಲ್ಲ.
Correct correct.
ನಮಗೆ ಈಗ ಒಮ್ಮೆ ಚಪ್ಪರ ಮಾಡಿದ್ರೆ 2 ವರ್ಷಕ್ಕೆ ಸಾಕಾಗ್ತದೆ.
ಸಾಕಾಗ್ತದಲ್ಲ?
ಇದನ್ನು ಬೀಳು ಮಾತ್ರ ಹೋಗ್ತದೆ, ಚಪ್ಪರ ಹಾಗೆ ಇರ್ತದೆ. ಹಾಗೆ ಮಧ್ಯಕ್ಕೆ ಒಂದೊಂದು ಬೇಕಾದ್ರೆ ಒಂದು ಕಂಬಗಳನ್ನ ಕೊಡ್ಬೇಕಾಗ್ತದೆ ಅಷ್ಟೇ.
ಕರೆಕ್ಟ್.
ಮತ್ತೆ ಚಪ್ಪರ ಎಲ್ಲ ಹಾಗೆ ಉಳಿತದೆ, ಚಪ್ಪರ ಏನು ಹಾಳಾಗುದಿಲ್ಲ. ಯಾಕಂದ್ರೆ ಇದು
ಇದು ಮಧ್ಯದಲ್ಲಿ ಇದು ಗಟ್ಟಿ ಸರಿ.
ಇದು ಸರಿಗೆ, ಇದರಲ್ಲಿ ನೈಲಾನ್ ಹಗ್ಗ, ಇದೇನು ಬಿಸಿಲಿಗೆ ಏನಾಗುದಿಲ್ಲ, ಮತ್ತೆ ಕುಂಬಾಗುದಿಲ್ಲ.
ಹಗ್ಗ. ಏನಾಗುದಿಲ್ಲ. ಅಲ್ಲ.
ಸರಿಗೆ ಕೂಡ ಇದು ಟಾಟಾದವ್ರದ್ದು ಒಳ್ಳೆ ಸರಿಗೆಯನ್ನು ಹಾಕಿದ್ದೇವೆ.
ಆಕೇಶ ಕಂಬ ಹಾಕಿದೆ.
ಆಕೇಶ ಕಂಬಗಳು, ಹಾಗಾಗಿ ಏನಾಗುದಿಲ್ಲ.
ಕರೆಕ್ಟ್.
ಹಾಗೆ.
ಈಗ ಇಲ್ಲೊಂದು ನಾನು ತೋರಿಸ್ತೇನೆ ನೋಡಿ. ಇಲ್ಲಿ ಸ್ವಲ್ಪ ಹತ್ರಕ್ಕೆ ಬನ್ನಿ. ಇದು ನನಗೆ ತುಂಬಾ ಜನರು ಫೋನ್ ಮಾಡಿ ಕೇಳ್ತಾರೆ, ಇದು ಸಮಸ್ಯೆ ಏನು ಅಂತ ಹೇಳಿ. ಅಂದ್ರೆ ಒಂದ್ ರೀತಿಯಲ್ಲಿ ಸುಟ್ಟಾಗೆ ಈ ರೀತಿ ಎಲ್ಲ ಆಗ್ತದೆ. ಇದು ಸಮಸ್ಯೆ ನಿಮ್ಗೂ ಇದೆ.
ಹೌದು.
ಏನಾಗುದು ಅದು ನಿಜವಾಗ್ಲು?
ಅಂದ್ರೆ ಇದಕ್ಕೆ ಒಂದು ಈ ಬಂಬು ಅಂತೇಳಿ ಹೇಳ್ತೇವೆ ಅದಕ್ಕೆ. ಬಂಬು ಅಂದ್ರೆ ಒಂದು ಸಣ್ಣ ಕೀಟ ಅದು.
ಕೀಟ ಗೊತ್ತಾಯ್ತು.
ಕೀಟ ಅದು ಇದ್ರಲ್ಲಿ ಕೂತ್ರೆ ಇದರ ರಸ ಹೀರ್ತದೆ. ಅಂದ್ರೆ ನಮಗೆ ಈಗ ಮಳೆ ಬಂದಾಗೆ ಅಂದ್ರೆ ಔಷಧಿ ಹೊಡಿಲಿಕ್ಕೆ ಅನಾನುಕೂಲ ಆಗಿದೆ.
ಕರೆಕ್ಟ್.
ಅದರಿಂದಾಗಿ ಈ ತರ ಅದು ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಇನ್ನು ಮಳೆ ಬಿಟ್ರೆ ಮಾತ್ರ ಇದು ಸರಿಯಾಗಿ ಬರ್ತದೆ.
ಹೌದೌದು.
ಮಳೆ ಬರದಿದ್ರೆ, ಮಳೆ ಜೋರಾದ್ರೆ ಅದನ್ನು ಅದು ಹಾಗೆ ಅಂದ್ರೆ ನಮಗೆ ಅದರಲ್ಲಿ ನಮಗೆ ಸರಿಯಾಗಿ ಮಳೆ ಜೋರಾದ್ರೆ ನಮಗೆ ಅರ್ಧಂಬರ್ಧ ಫಸಲು ಸಿಗೋದು.
ಕರೆಕ್ಟ್.
ಆದ್ರೆ ಈಗ ಮಾರ್ಕೆಟ್ ಉಂಟು, ಅದರಿಂದಾಗಿ ನಮಗೆ ಒಂದು ಅಲ್ಲಿಂದ ಅಲ್ಲಿಗೆ ನಡೀತಾ ಉಂಟು.
ನಡೀತುಂಟು. ಹೇಗಿದೆ ಈಗ ರೇಟ್?
ರೇಟ್ ಈಗ ನಾವು 60 ರೂಪಾಯಿ ರೇಟ್ ಇದೆ.
ತುಂಬಾ ಬಾರಿ ತರಕಾರಿ ಕೃಷಿಯಲ್ಲಿ ಏನು ಸಮಸ್ಯೆ ಅಂತ ಹೇಳಿದ್ರೆ, ಚೆನ್ನಾಗಿ ಬೆಳೆ ಬಂದ್ರೆ ಕೆಲವು ಸಲ ಅದಕ್ಕೆ ಬೆಲೆ ಇರುವುದಿಲ್ಲ ಅಂತ.
ಹೌದು.
ಹಾಗೆ ನೀವು ಏನೇನು ಟೆಕ್ನಿಕ್ ಉಪಯೋಗ ಮಾಡ್ತೀರಿ ನೀವು ಬೆಲೆಗೋಸ್ಕರ?
ನಾನಂದ್ರೆ ಸಾಮಾನ್ಯವಾಗಿ ಎಲ್ಲಾ ಕಡೆಯಲ್ಲಿ ಕೂಡ ಒಂದೇ ಸಲ ಮಾರ್ಕೆಟ್ಗೆ ಬಂದ್ರೆ ಅಲ್ಲಿ ಬೆಲೆ ಇರುವುದಿಲ್ಲ. ನಾನು ಏನ್ ಮಾಡಿದೆ ಅಂತ ಹೇಳಿದ್ರೆ, ಮೇ ತಿಂಗಳಲ್ಲಿ ಮೇ 20 ತಾರೀಕಿಗೆ ಬೀಜ ಹಾಕಿದ್ದೆ. ಮೇ 20 ತಾರೀಕಿಗೆ ಬೀಜ ಹಾಕಿ ಜೂನ್ 10ಕ್ಕೆ ನಾನು ಕೊಯ್ಲು ಮಾಡಿದ್ದೇನೆ. 10-11 ತಾರೀಕಿಗೆ ಕೊಯ್ಲು ಮಾಡಿದ್ದೇನೆ. ಅವಾಗ ಅಲ್ಲಿ ಮಾರ್ಕೆಟ್ ಅಲ್ಲಿ ಯಾವುದೇ ಕೂಡ ಇರ್ಲಿಲ್ಲ ಅಲ್ಲಿ.
ಅಂದ್ರೆ ನೀವು ಮುಳ್ಳು ಸೌತೆ ಹೇಳ್ತಿರೋದು?
ಆ ಮುಳ್ಳು ಸೌತೆ.
ಇಲ್ಲೆಲ್ಲ ಕಾಣ್ತಾ ಇರೋದು.
ಹೌದೌದು, ಇದೆಲ್ಲ ಮುಳ್ಳು ಸೌತೆ. ಸಾಧಾರಣ 40 ಬುಡ ಇದೆ ಒಟ್ಟಿಗೆ. ಇದರಲ್ಲಿ ಅದು ನಾನು ಜೂನು 11 ತಾರೀಕಿಗೆ ಮಾರ್ಕೆಟ್ ಕೊಡ್ಲಿಕ್ಕೆ ಶುರು ಮಾಡಿದ್ದೇನೆ. ಅವಾಗ ಇಲ್ಲಿ ಯಾರಲ್ಲಿ ಕೂಡ, ನಮ್ಮ ಬೆಳ್ತಂಗಡಿ ತಾಲೂಕಲ್ಲಿ ಯಾರಲ್ಲಿ ಕೂಡ ಇರ್ಲಿಲ್ಲ. ಅವಾಗ ನಾನು ಪ್ರಥಮವಾಗಿ ನಾನು ಮುಳ್ಳು ಸೌತೆಯನ್ನು ಮಾರ್ಕೆಟ್ಗೆ ನಾನು ಈ ವರ್ಷ ಕೊಟ್ಟದ್ದು. ಹಾಗೆ ನನಗೆ ಒಳ್ಳೆ ಬೆಲೆ ಸಿಕ್ಕಿದೆ, 60 ರೂಪಾಯಿ ಬೆಲೆ ಸಿಕ್ಕಿದೆ. ಹಾಗೆ ಈಗ ಸ್ವಲ್ಪ ರೇಟ್ ಕಡಿಮೆ ಇದೆ, ಎಲ್ಲರ ಹತ್ರ ಕೂಡ ಈಗ ಸ್ವಲ್ಪ ಆಗ್ತಾ ಬಂದಿದೆ. ಹಾಗೆ ನನಗೆ ಆ ಸಮಯದಲ್ಲಿ ಯಾರು ಯಾರು ಕೂಡ ತರಕಾರಿ ಮಾಡುವಾಗ ಸ್ವಲ್ಪ ನಾವು ಟೈಮನ್ನು ಹಿಂದೆ ಮುಂದೆ ಮಾಡಿದ್ರೆ ನಮಗೆ ಕೂಡ ಒಳ್ಳೆ ಬೆಲೆ ಸಿಗ್ತದೆ, ಜನಗಳಿಗೆ ಕೂಡ ಒಳ್ಳೆ ಮಾಲು ಸಿಗ್ತದೆ, ಐಟಮ್ ಸಿಗ್ತದೆ ಅವರಿಗೆ.
ಸೆಟ್ ಮಾಡ್ಕೊಳ್ಬೇಕು. ಒಳ್ಳೆ ರೇಟ್ ಸಿಗ್ತದೆ, ಕರೆಕ್ಟ್ ಕರೆಕ್ಟ್
ಇಲ್ಲದಿದ್ರೆ ನಾವು ಒಮ್ಮೆಲೆ ನಾವು ಮಾರ್ಕೆಟಿಗೆ ತಗೊಂಡೋದ ಕೂಡಲೇ ಅಲ್ಲಿ ರಾಶಿ ಹಾಗೆ ಆಗಿರ್ತದೆ. ಅವಾಗ ನಾವು ಅವರಿಗೆ ನಾವು ಕೂಡ ರೇಟ್ ಹೇಳಲಿಕ್ಕೆ ಆಗೋದಿಲ್ಲ. ನಾವಿಲ್ಲಿ ಕಷ್ಟ ಬಂದಿರ್ತೇವೆ. ಅವಾಗ ಅಲ್ಲಿ ಜನಗಳಿಗೆ ಕೂಡ ಈ ರೇಟ್ ಹೇಳಲಿಕ್ಕೆ ಆಗುದಿಲ್ಲ. ಇಲ್ಲಿ ಮಾಲು ಅಲ್ಲಿ ಮಾರ್ಕೆಟ್ ಅಲ್ಲಿ ಉಳಿತದೆ. ಉಳಿದಾಗ ಅವರಿಗೆ ರೇಟ್ ಕಡಿಮೆ ಮಾಡ್ಲೇಬೇಕಾಗ್ತದೆ.
ಕರೆಕ್ಟ್ ಕರೆಕ್ಟ್
ಮಾಲು ಕಡಿಮೆ ಆದಾಗ ನಾವು ರೇಟ್ ಜಾಸ್ತಿ ಹೇಳಿ, ನಾವು ಹೇಳಿದ ರೇಟ್ ಅಲ್ಲಿ ಅವ್ರು ತಗೊಂಡು ಹೋಗ್ತಾರೆ. ಹಾಗೆ ಇದು ನಾನು ಜೂನ್ 11 ತಾರೀಕಿಗೆ ನಾನು ಕೊಯ್ಲು ಮಾಡಿದ್ದೇನೆ.
ಈ ಸೀಸನ್ ನ ಕೊನೆಯ ಕೊಯ್ಲುಗಳಲ್ಲ?
ಇದು ಕೊನೆಯ ಇದು. ಈಗ ಏನು ಮುಗಿದಿದೆ.
ಎರಡು ಪಟ್ಟಿಯಲ್ಲಿ ಹಾಕಿದ್ರಲ್ಲ, ಯಾಕೆ?
ಇದೀಗ ನಾನು ಮಾರ್ಕೆಟ್ ಕೊಂಡೋಗುವಂತದ್ದು. ಇದು ಲಾಸ್ಟಿಗೆ ಉಳಿದದ್ದು. ಅದನ್ನು ನಾನು ಬಾತುಕೋಳಿಗೆ ಹಾಕುವಂತದ್ದು. ನಮ್ಮ ಮನೆಯಲ್ಲಿ ಬಾತುಕೋಳಿ ಸಾಕಿದ್ದೇವೆ. ಬಾತುಕೋಳಿ ಮತ್ತೆ ಕೋಳಿಗೆ. ಅದನ್ನು ಕೊಚ್ಚಿ ಕೋಳಿಗೆ ಹಾಕಿದ್ರೆ ಒಳ್ಳೆ ತಿಂತವೆ.
ಒಳ್ಳೆ ತಿಂತದ?
ಅವಾಗ ನಾವು ಬಾಕಿ ಫುಡ್ ಹಾಕೋದಕ್ಕಿಂತ ಇದನ್ನು ತಿಂದ್ರೆ ಬಾತುಗಳಿಗೆ ಕೂಡ ಒಳ್ಳೇದಾಗ್ತವೆ, ಕೋಳಿಗಳು ಕೂಡ ಒಳ್ಳೆ ರೀತಿಯಲ್ಲಿ ಪುಷ್ಟಿಯಾಗಿ ಬೆಳೀತವೆ.
ಕರೆಕ್ಟ್.
ಹಾಗೆ ನಾವು ಅದನ್ನು ಇದು ಮಾಡಿದ್ದೇವೆ.
ಹಾ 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 ನೋಡಿ ಸ್ನೇಹಿತರೆ, ಎರಡು ಬಟ್ಟಿಯಲ್ಲಿ ರಾಶಿ ಹಾಕಿದ್ದಾರೆ ನೋಡಿ.
ಹೌದು.
ಇದು ಲಾಸ್ಟ್ ಇದು ನೋಡಿ. ಇನ್ನು ಪುನಃ ಹಾಕ್ಲಿಕ್ಕೆ ಇದೆಯಾ ಇದರಲ್ಲಿ?
ಹೌದು, ಈಗ ಇನ್ನು ಈಗ ಇವತ್ತು ಹಾಕ್ಬೇಕಿತ್ತು, ಶುರು ಮಾಡ್ಬೇಕಿತ್ತು. ಈಗ ಅನಿವಾರ್ಯವಾಗಿ ಇನ್ನೊಂದು 2 ದಿನ ಬಿಟ್ಟು ಸೌತೆಕಾಯಿ ಹಾಕೋದು.
ಇದ್ರಲ್ಲಿ ಸೌತೆ ಹಾಕಿ ನೀವು ಬೀಜ ಇಲ್ಲೇ, ಗಿಡ ಬೀಜ ಇಲ್ಲೇ ಹಾಕ್ತಾರೆ ಅಥವಾ ಗಿಡ ಆ ಕಡೆ ಮಾಡಿ ಇಲ್ಲಿ ತಗೊಬರ್ತೀರಾ?
ಸೌತೆ ಹಾಕ್ತೇವೆ. ಯಾಕಂದ್ರೆ ಈಗ ಗಿಡ ಬೇರೆ ಕಡೆಯಲ್ಲಿ ಮಾಡಿ ನಾವು ಇಲ್ಲಿ ತಂದು ನೆಡುವಂಥದ್ದು.
ತಂದು ನೆಡುದಲ್ಲ?
ಹೌದು, ಯಾಕಂದ್ರೆ ಮಳೆ ಜೋರಾಗಿದೆ.
ಕರೆಕ್ಟ್ ಕರೆಕ್ಟ್
ಹಾಗಾಗಿ ನಾವು ಬೇರೆ ಕಡೆಯಿಂದ ಗಿಡ ಮಾಡಿ ನಾವು ಇಲ್ಲಿ ತಂದು ಹಾಕುವಂತದ್ದು.
ಕರೆಕ್ಟ್ ಕರೆಕ್ಟ್ ನೋಡಿ ಸ್ನೇಹಿತರೆ, ಇದೊಂದು ದಿಬ್ಬದ ಟೈಪ್ ಅಲ್ಲಿ ಮಾಡುವಂತದ್ದು ಫಸ್ಟಿಗೆ. ಇದರಲ್ಲಿ ಒಂದು ದಿಬ್ಬದಲ್ಲಿ ಎಷ್ಟು ಗಿಡ ಹಾಕ್ತೀರಿ ನೀವು?
3-4.
ಅಷ್ಟೇನಾ?
ಹೌದು.
ಇದೀಗ ಇಷ್ಟು ಮೂರ್ನಾಲ್ಕಿ?
ಹೌದು ಹೌದು.
ಇದು ಇಷ್ಟಿದೆ ಇಲ್ಲಿ?
ಅದೆಲ್ಲ ಕವಲು ಹೊಡೆದು ಬರುವಂತದ್ದು. ಅದು ಗಿಡ ಪುಷ್ಟಿಯಾಗಿ ಬೆಳೆದ್ರೆ ಎಲ್ಲ ಕವಲು ಹೊಡೆದು ಬರ್ತದೆ. ಎಲ್ಲ ಅದು ನಮಗೆ ಎಷ್ಟು ಕವಲು ಹೊಡಿತದೆ ಅಷ್ಟು ನಮಗೆ ಅದರಲ್ಲಿ ಲಾಭ ಸಿಗ್ತದೆ. ಅದು ಸೀದಾ ಒಂದೇ ಬೀಳು ಹೋದ್ರೆ ಅದ್ರಲ್ಲಿ ನಮಗೆ ಅದರಲ್ಲಿ ಲಾಭ ಇಲ್ಲ.
ಕರೆಕ್ಟ್ ಕರೆಕ್ಟ್
ಅದು ಎಷ್ಟು ಕವಲು ಹೊಡಿತದೆ ಅದಕ್ಕೆ ಆರಾಮದಲ್ಲಿ ಹೋಗುವಾಗೆ ಆಗ್ಬೇಕು, ಅವಕಾಶ ಸಿಗ್ಬೇಕು.
ಅವಕಾಶ ಸಿಗ್ಬೇಕು.
ಹಾಗಾಗಿ ನಮಗೆ ಲಾಭ ಕೂಡ ಜಾಸ್ತಿ ಸಿಗ್ತದೆ.
ಈಗ ಚಪ್ಪರ ಉಪಯೋಗ ಮಾಡದೆ ನೀವು ಮಾಡಬಹುದು ಅಂತ ಹೇಳ್ತೀರಿ?
ಹೌದೌದು.
ಮುಳ್ಳು ಸೌತೆ.
ಅಲ್ಲ,
ಚಪ್ಪರ ಮಾಡದೇ ನಾನು ಇದನ್ನು ಮಾಡಿದ್ದು ಮಾಡಿದ್ದು.
ಮಾಡಿದ್ದು. ಹೌದು, ಕರೆಕ್ಟ್ ಕರೆಕ್ಟ್.
ಚಪ್ಪರ ಇಷ್ಟವರೆಗೆ ನಾನು ಮುಳ್ಳು ಸೌತೆಗೆ ಚಪ್ಪರ ಹಾಕ್ಲಿಲ್ಲ, ಹಾಗೆ ಮಾಡಿದ್ದು.
ಹೌದು, ಅಲ್ಲಿ ನೀವು ಈಗ ಹೀರೆ ತೋರಿಸಿದ್ದಕ್ಕೆ ಅದು ಉದ್ದ ಬರೋದ್ರಿಂದಾಗಿ ನಿಮ್ಗೆ ನೆಲದಲ್ಲೇ ಮಾಡಿದ್ರೆ ಮುರುಟಾಗ್ತದೆ.
ಹೌದು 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 ಹೌದು, ಅದಕ್ಕೆ ಚಪ್ಪರ ಹಾಕ್ಬೇಕು.
ಅದಕ್ಕೆ ಚಪ್ಪರ ಬೇಕೇ ಬೇಕು. ಕರೆಕ್ಟ್ ಕರೆಕ್ಟ್.
ಇದಕ್ಕೆ ಚಪ್ಪರ ಬೇಕಂತಿಲ್ಲ. ಇದು ಯಾಕಂತ ಹೇಳಿದ್ರೆ ಇದು ಹಾಗೆ ಅದು ಬೆಳೀತದೆ, ನೆಲದಲ್ಲಿ ಹೋಗ್ತಾ ಇರ್ತದೆ.
ಹೌದು ಹೌದು, ನೆಲದಲ್ಲಿ ಹೋಗ್ತಾ ಇರ್ತದೆ. ಕರೆಕ್ಟ್.
ಇದು ಇದರಲ್ಲಿ ಅಂದ್ರೆ ಇದರಲ್ಲಿ ಇನ್ನೊಂದು ಕೀಟದ ಬಾಧೆ ಇದೆ, ಅದೊಂದು ಪುರು ಅಂತ ಹೇಳಿ ಹೇಳ್ತೇವೆ.
ಹಾ, ಹೌದು ಹೌದು ಹೌದು.
ಆ ಪುರುವನ್ನು ನಾವು ಹತೋಟಿಗೆ ತರಬೇಕು.
ಹಾ
ಅದನ್ನು ಅದಕ್ಕೆ ಬೇಕಾದಂತ ಒಂದು ಮಧ್ಯದಲ್ಲಿ ಅದಕ್ಕೆ ಒಂದು ಮೆಡಿಸಿನ್ ಇಟ್ಟು ಆ ಪುರುವೆಲ್ಲ ಅದಕ್ಕೆ ಬಂದು ಬೀಳುವ ಹಾಗೆ ಆ ಮೆಡಿಸಿನ್ ಇಟ್ಟರೆ ಪುರು ಬರೋದಿಲ್ಲ.
ಹಾ ಹಾ, ಕರೆಕ್ಟ್. ಹೌದು.
ಹಾಗೆ ಮತ್ತೆ ಬೇರೆ ಏನು ಇದರಲ್ಲಿ ಏನು ತರಕಾರಿ ಹಾಕಿದ್ದೇವೆ ಪಕ್ಕದಲ್ಲಿ, ಇಲ್ಲಿ ಸ್ವಲ್ಪ ಕಾಡು ಬಿಟ್ಟುಕೊಂಡಿದ್ದೇವೆ.
ಇಲ್ಲಿ ಹಾ ಹಾ ಹಾ,
ಅಂದ್ರೆ ಇಲ್ಲಿ ಜೇನು ಸಾಕಾಣಿಕೆ ಮಾಡ್ತಾ ಇದ್ದೇವೆ.
ಹೌದು.
ಯಾಕೆ ಅಂತ ಹೇಳಿದ್ರೆ ನಾವು ಅದರಲ್ಲಿ ತರಕಾರಿ ಮಾಡಿದಾಗ ಇದಕ್ಕೆ ಬೇಕಾದಂತ ವಸ್ತುಗಳು, ಅದಕ್ಕೆ ಬೇಕಾದ ತಿನ್ಲಿಕ್ಕೆ ಬೇಕಾದಂತ ತರಕಾರಿಯಲ್ಲಿ ಅದರ ಹೂವಿನಲ್ಲಿ ಪರಾಗಸ್ಪರ್ಶಗಳು, ಮಕರಂದಗಳು ಅದಕ್ಕೆ ಸಿಗ್ತದೆ.
ಹಾ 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 ಹಾ,
ಆ ಜೇನನ್ನು ತಂದು ಅದರಲ್ಲಿ ಬೇಕಾದಂತ ಜೇನನ್ನು ತಂದು ಇಲ್ಲಿ ರೆಡಿ ಮಾಡ್ತೇವೆ, ಸಂಗ್ರಹ ಮಾಡ್ತೇವೆ.
ಹ್ಮ್, ಸಂಗ್ರಹ ಮಾಡ್ತಾರೆ. ಕರೆಕ್ಟ್.
ಅವಾಗ ನಮಗೆ ಅದರಲ್ಲಿ ಉತ್ಪತ್ತಿ ಕೂಡ ಹೆಚ್ಚು ಸಿಗ್ತದೆ, ತರಕಾರಿಯಲ್ಲಿ ಕೂಡ ಹೆಚ್ಚು ಉತ್ಪತ್ತಿ ಸಿಗ್ತದೆ, ಜೇನಲ್ಲಿ ಕೂಡ ಸಿಗ್ತದೆ.
ಹಾ, ಇದ್ರಲ್ಲೂ ಕೂಡ. ಹೌದು,
ಅವಾಗ ನಮಗೆ ಎರಡು ಲಾಭ ಸಿಗ್ತದೆ.
ಕರೆಕ್ಟ್.
ಯಾವುದು ಕೂಡ ಯಾರು ಕೂಡ ಒಂದನ್ನೇ ನಂಬಿಕೊಂಡಿರಬಾರ್ದು, ಎಲ್ಲದನ್ನು ಕೂಡ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡಿರ್ಬೇಕು.
ಹಾ, ಹೌದು, ಕರೆಕ್ಟ್.
ಅವಾಗ ನಮಗೆ ಬದುಕಲಿಕ್ಕೆ ನಮಗೆ ಒಳ್ಳೆಯ ದಾರಿ ಸಿಗ್ತದೆ ನಮಗೆ.
ಇದೀಗ ಕಾಡಿಗೂ ಹೋಗಿ ತಗೊಂಡ್ಬರ್ತದಲ್ಲ?
ಇದು ನೋಡಿ, ಇಲ್ಲಿ ನಮಗೆ ಇರದಿದ್ರೆ ಕಾಡಿಗೆ ಹೋಗಿ ಆ ಕಡೆ ಎಲ್ಲ ಹೋಗಿ ಎಲ್ಲ ತಗೊಂಡು ಬರ್ತವೆ.
ಹಾ, ಆ ಕಡೆ ಕಾಡಿಗೆ ಹೋಗ್ತದ. ಹಾ,
ಅವಾಗ ಇದಕ್ಕೂ ನಮಗೆ ತಿನ್ಲಿಕ್ಕೆ ಸಿಗ್ತದೆ.
ಹೌದು.
ಇದಕ್ಕೆ ನಾವು ಇಷ್ಟವರೆಗೆ ಯಾವುದನ್ನು ಕೂಡ ಬಾಕಿಯವರೆಲ್ಲ ಅದಕ್ಕೆ ಸಕ್ಕರೆ ಪಾಕವನ್ನು ಕೊಡ್ತಾರೆ, ಅದು ಯಾವುದಿಲ್ಲ.
ಹಾ
ಯಾಕಂದ್ರೆ ಯಾವುದನ್ನು ಕೊಡ್ಲಿಲ್ಲ.
ಹಾ
ಯಾಕಂದ್ರೆ ನಾವು ಇಲ್ಲಿ ಪಕ್ಕದಲ್ಲೇ ತರಕಾರಿ ಮಾಡಿದ್ದೇವೆ, ಅದಕ್ಕೆ ಅಲ್ಲಿ ಅದಕ್ಕೆ ಬೇಕಾದಷ್ಟು ಈಗ ತಿನ್ಲಿಕ್ಕೆ ಬೇಕಾದಷ್ಟು ಅದರಲ್ಲಿ ಇದೆ, ಸಿಗ್ತದೆ.
ಹಾ, ಸಿಗ್ತದೆ. ಹೌದು. ಹಾ, ಹೌದು
ಈಗ ಬೇಕಾದ ಬೇಸಿಗೆಯಲ್ಲಿ ಏನಾಗ್ತದೆ, ಅದರಲ್ಲಿ ಬೇಕಾದಷ್ಟು ಕಾಡಲ್ಲೆಲ್ಲ ಹೂವೆಲ್ಲ ಆಗ್ತವೆ.
ಹೌದು,
ಆವಾಗ ನಮಗೆ ಆ ಜೇನು ನಮಗೆ ಕೊಡ್ತವೆ.
ಕರೆಕ್ಟ್.
ಈಗ ಅದಕ್ಕೆ ಬೇಕಾದಷ್ಟು ತಿನ್ಲಿಕ್ಕೆ ನಾವು ಇಲ್ಲಿ ರೆಡಿ ಮಾಡಿದ್ದೇವೆ.
ಹೌದು ಹೌದು ಹೌದು, ಕರೆಕ್ಟ್.
ತರಕಾರಿ ಎಲ್ಲ ಮಾಡಿ ಅದರಲ್ಲಿ ಹೂವಾಗಿದ್ದನ್ನು ಅದರಲ್ಲಿ ಬೇಕಾದಷ್ಟು ಜೇನನ್ನು ಅದು ರೆಡಿ ಮಾಡಿಕೊಂಡು ಅದಕ್ಕೆ ತಿನ್ಲಿಕ್ಕೆ.
ಹೌದು ಹೌದು.
ಈಗ ನಾವು ಯಾವ ತರ ನಾವು ಕೃಷಿ ಮಾಡಿ ನಾವು ಉಪಯೋಗ ಮಳೆಗಾಲದಲ್ಲಿ ಬೇಕಷ್ಟು ನಾವು ಇದು ಮಾಡ್ತೇವ, ಅದು ಕೂಡ ಅದಕ್ಕೆ ತಿನ್ಲಿಕ್ಕೆ ಕೂಡ ಬೇಕು.
ಹ್ಮ್, ಕರೆಕ್ಟ್.
ಯಾಕಂದ್ರೆ ಅದನ್ನು ಕೂಡ ನಮಗೆ ಒಂದು ಉತ್ಪತ್ತಿ ಬರುವಂತ ಇದು.
ಎಷ್ಟು ಬಾಕ್ಸ್ ಇಟ್ಟಿದ್ದೀರಿ?
ಇದರಲ್ಲಿ 25 ಬಾಕ್ಸ್ ಇದೆ.
ಓ,
25ರಲ್ಲಿ ಈಗ ಒಂದು 4 ಬಾಕ್ಸ್ ಏನೋ ಇಲ್ಲ.
ಎಷ್ಟು ಬಾಟ್ಲು ಸಿಗ್ತದೆ ನಿಮಗೆ?
ಈಗ ನಾವು ಒಮ್ಮೆ ತೆಗಿವಾಗ, ಬೇಸಿಗೆಯಲ್ಲಿ ತೆಗಿವಾಗ ಇದರಲ್ಲಿ ಒಂದು 30 ಲೀಟರ್ ಅಷ್ಟು ನಮಗೆ ಸಿಗ್ತದೆ ಒಮ್ಮೆ ತೆಗಿವಾಗ.
ಹ್ಮ್ ಹ್ಮ್. ಈಗ ನಾನು ತುಂಬಾ ಜನ ರೈತರನ್ನು ನೋಡಿದ್ದೇನೆ, ಜೇನನ್ನು ಎಲ್ಲರೂ ಮಾಡ್ತಾರೆ, ಆದ್ರೆ ಅದಕ್ಕೆ ಮಾರ್ಕೆಟಿಂಗ್ ಸಮಸ್ಯೆ, ಇದನ್ನು ಎಲ್ಲಿ ಮಾರೋದು ಅಂತ.
ಹೌದು ಹೌದು.
ನೀವೇನ್ ಮಾಡ್ಕೊಂಡಿದ್ದೀರಿ?
ನೋಡಿ ನೋಡಿ, ಈಗ ನಾವು ಇಲ್ಲಿ ಜೇನು ತೆಗೆದಂತದನ್ನು ನಾನು ಬಾಟ್ಲಿಯಲ್ಲಿ ಕ್ಲೀನಾಗಿ ಇದು ಮಾಡಿ ಅದನ್ನು ನಮ್ಮ ದೇವಿಪ್ರಸಾದ್ ಹೋಟ್ಲ್ ಹತ್ರ ಒಂದು ತರಕಾರಿ ಅಂಗಡಿ ಇದೆ, ಶ್ರೀದೇವಿ ವೆಜಿಟೇರಿಯನ್ ಅಂಗಡಿ, ಅಲ್ಲಿ ನಾವು ಅವರಿಗೆ ಕೊಡ್ತೇವೆ.
ಹ್ಮ್ ಹ್ಮ್ ಹ್ಮ್. ಶ್ರೀದೇವಿ. ಹಾ ಹಾ,
ಅವರು ಅದನ್ನು ನಮಗೆ ಒಳ್ಳೆ ರೇಟ್ ಕೂಡ ಕೊಡ್ತಾರೆ. ಅವರು ಮಾರ್ಜಿನ್ ಕಡಿಮೆ ಇಟ್ಕೊಂಡು ನಮಗೆ ಒಳ್ಳೆ ರೇಟ್ ಕೊಟ್ಟು ಅವರು ಕೂಡ ನಮ್ಮ ನಾಟಿ ಜೇನು ಅಂತೇಳಿ ಅವರು ಕೊಡ್ತಾರೆ.
ಹ್ಮ್, ಹಾ ಹಾ
ಅಂದ್ರೆ ಇದು ಕೂಡ ನಾಟಿಯೇ. ಅದರಲ್ಲಿ ಬಾಕ್ಸ್ ಅಲ್ಲಿ ಇದ್ರು ಕೂಡ ಇದು ನಾಟಿಯೇ ಇದು.
ಕರೆಕ್ಟ್. ಹಳ್ಳಿದೆ, ಹೌದು.
ಹಳ್ಳಿದೆ. ಅಂದ್ರೆ ಇದಕ್ಕೆ ಯಾವುದೇ ಒಂದು ಸಕ್ಕರೆ ಪಾಕ ಆಗ್ಲಿ ಯಾವುದೇ ಒಂದು ಕೊಡದೆ ನಾವು ಮಾಡುವಂತದ್ದು. ಹಾಗೆ ಅವರು ಅಲ್ಲಿ ನಮಗೆ ಈ ಜೇನನ್ನು ಅವರ ಆ ತರಕಾರಿ ಅಂಗಡಿಯಲ್ಲಿ ಸಿಗ್ತದೆ. ಯಾರು ಬೇಕಾದ್ರೂ ಕೊಂಡೋಗಿ ತಗೊಂಡು ಹೋಗ್ಬೋದು.
ಒಳ್ಳೆ ಡಿಮಾಂಡ್ ಉಂಟಾ?
ಒಳ್ಳೆ ಡಿಮಾಂಡ್ ಇದೆ. ಅವರಂದ್ರೆ ಅವರು ಕೂಡ ಹೇಳ್ತಾರೆ ಇದು ನಾಟಿ ಅಂತೇಳಿ ಹೇಳಿ ಅವ್ರು ಕೊಡ್ತಾರೆ. ಅಲ್ಲಿ ಕೂಡ ಒಳ್ಳೆ ಜನಗಳು ತಗೊಂಡೋಗಿ ಬೇರೆ ಬೇರೆ ಕಡೆಗೆ, ಫಾರಿನ್ ಕೂಡ ರಫ್ತಾಗಿದೆ. ನಮ್ಮ ಬಿಜಾಪುರ, ಬಾಗಲಕೋಟೆ, ಬೆಳಗಾವಿಗೆ, ಹುಬ್ಳಿ, ಎಲ್ಲ ಕಡೆಗೆ, ಬ್ಯಾಂಗ್ಳೂರು ಕೂಡ ಇಲ್ಲಿಂದ ರಫ್ತಾಗಿದೆ.
ಕರೆಕ್ಟ್. ನೋಡಿ ಸ್ನೇಹಿತರೆ, ಈ ರೀತಿ ಸಮಗ್ರ ಕೃಷಿಯಲ್ಲಿ ಜೇನನ್ನು ಹಾಕೊಂಡಿದ್ದಾರೆ. ನಿಮ್ಗೆ ಇವ್ರದ್ದು ಜೇನು, ನೀವು ಧರ್ಮಸ್ಥಳಕ್ಕೆ ಬಂದ್ರೆ ಅಲ್ಲಿಂದ ಉಡುಪಿಗೆ ಅಥವಾ ಮಂಗಳೂರು ಕಡೆಗೆ ಹೋಗೋ ಸಂದರ್ಭದಲ್ಲಿ ಬೆಳ್ತಂಗಡಿಯಲ್ಲಿ ಮಾರಿಗುಡಿ ಪಕ್ಕದಲ್ಲಿ ಒಂದು ಶ್ರೀದೇವಿ ತರಕಾರಿ ಅಂತ ಒಂದು ಅಂಗಡಿ ಇದೆ. ಅಲ್ಲಿ ನ್ಯಾಚುರಲ್ ಆಗಿರುವಂಥ ಜೇನು ಸಿಗ್ತದೆ. ಜೇನು ಇವತ್ತು ತುಂಬಾ ಬೇರೆ ಬೇರೆ ವೆರೈಟಿಯ ಜೇನುಗಳೆಲ್ಲ ನಿಮಗೆ ಸಿಗ್ತದೆ. ಆದ್ರೆ ನ್ಯಾಚುರಲ್ ಕಾಡಿನ ಜೇನುಗಳನ್ನು ಉಪಯೋಗಿಸಿ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ನೀವು ಉಪಯೋಗಿಸುವಂಥದ್ದು ಕೇವಲ ಸಿಹಿಗೋಸ್ಕರ ಮಾತ್ರ ಅಲ್ಲ, ನೀವು ಆರೋಗ್ಯಕ್ಕೋಸ್ಕರ ಉಪಯೋಗಿಸ್ತೀರಿ. ಆರೋಗ್ಯಕ್ಕೋಸ್ಕರ ಉಪಯೋಗಿಸಬೇಕಾದ್ರೆ ಈ ರೀತಿಯ ಜೇನುಗಳನ್ನು ಉಪಯೋಗಿಸೋ ಒಂದು ಪ್ರಯತ್ನ ಮಾಡಿ. ಓಕೆ ಸರ್, ಈ ರೀತಿ ಒಂದು ಒಳ್ಳೆ ಜೇನನ್ನು ಕೂಡ ನೀವು ಜನರಿಗೆ ಕೊಡ್ತಿದ್ದೀರಲ್ಲ?
ಹೌದು, ನೋಡಿ, ಮಣ್ಣಿನ ಮಡಿಕೆಯಲ್ಲಿ ಕೂಡ ಒಂದು ಇದೆ. ಮಣ್ಣಿನ ಮಡಿಕೆಯಲ್ಲಿ ಕೂಡ ನಾವು ಕೂತ್ಕೊಳಿಸಿದ್ದೇವೆ.
ಹೌದಾ?
ಹಾ, ಹೌದು. ನೋಡಿ ಇಲ್ಲಿ ಬನ್ನಿ.
ಅದು ಇನ್ನೂ ಒಂದು ನ್ಯಾಚುರಲ್ ಅಲ್ಲ?
ಮಣ್ಣಿನ ಮಡಿಕೆಯಲ್ಲಿ ಕೂಡ.
ಬಾಕ್ಸ್ ಸಿಸ್ಟಮ್ ಇಲ್ಲ.
ಹೌದು, ಮಣ್ಣಿನ ಮಡಿಕೆಯಲ್ಲಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ನೋಡಿ ಇಲ್ಲಿ ಮಣ್ಣಿನ ಪಾತ್ರೆ.
ಹಾ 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 ಹಾ
ಅದು ಮಣ್ಣಿನ ಪಾತ್ರೆ. ಅದರಲ್ಲಿ ಕೂಡ ಇದೆ.
ಜೇನು ಕೂತಿದೆ.
ಯಾಕಂತ ಹೇಳಿದ್ರೆ ಅದು ಎಷ್ಟು ಎಲ್ಲಿ ಬಂದು ಕೂತ್ಕೊಳ್ತೇವೆ ಅಲ್ಲಿ ನಾವು ಅದನ್ನು ಇದು ಮಾಡೋದು, ಸೆಟ್ ಮಾಡೋದು. ಹಾಗೆ ಇದು ನಾವು ಇಲ್ಲಿಂದ ತಂದದಲ್ಲ. ಇಲ್ಲಿ ನಾವು ಬಂದದನ್ನು ಕೂತ್ಕೊಳಿಸಿ ಸೆಟ್ ಮಾಡಿದ್ದನ್ನು ಮಾಡಿದ್ದು ಹಾಗೆ.
ಕರೆಕ್ಟ್ ಕರೆಕ್ಟ್